ತನ್ನ ಆಹಾರ ಎಂದು ಭ್ರಮಿಸಿ ಚಾಕುವನ್ನು ನುಂಗಿ ವಿಲವಿಲ ಒದ್ದಾಡಿದ ಒಂದು ಅಡಿ ಉದ್ದದ ಹಾವು. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹೆಗಡೆಯ ಗೋವಿಂದ್ ನಾಯ್ಕರ್ ಎಂಬುವವರ ಮನೆಯಲ್ಲಿ ಈ ಘಟನೆ ಸಂಭವಿಸಿದೆ. ಗೋವಿಂದ್ ನಾಯ್ಕರ್ ಅಡುಗೆ ಮನೆಯ ಗೋಡೆಯಲ್ಲಿದ್ದ ಚಾಕು ಹೇಗೋ ಮನೆ ಹಿಂಬದಿ ಹೊರಕ್ಕೆ ಬಿದ್ದಿತ್ತು. ಹೊರಗೆ ಹಾವು ಓಡಾಡುತ್ತಿರುವುದರಿಂದ ಮನೆ ಹೊರಕ್ಕೆ ಹೋಗಲು ಹೆದರಿದ್ದ ಗೋವಿಂದ್ ಕುಟುಂಬದವರು ಕೆಲವು ಹೊತ್ತಿನ ಬಳಿಕ ಹೊರಕ್ಕೆ ಬಿದ್ದಿದ್ದ ಚಾಕು ಕೂಡ ಕಣ್ಮರೆಯಾಗಿತ್ತು. ಹಾವು ಕೂಡ ಏನೋ ತಿಂದು ಒದ್ದಾಡುತ್ತಿದ್ದರಿಂದ ಹಾವು ಹೋಗಲಿ ಎಂದು ಕಾಯುತ್ತಿದ್ದ ಮನೆಯವರು ಸ್ಥಳದಲ್ಲಿ ಚಾಕು ಇಲ್ಲದನ್ನು ನೋಡಿ ಅನುಮಾನಿಸಿದ ಉರಗ ತಜ್ಞ ಪವನ್ ನಾಯಕ್ ಅವರಿಗೆ ಮಾಹಿತಿ ನೀಡಿದ ಗೋವಿಂದ್ ಕುಟುಂಬದವರು. ಉರಗ ತಜ್ಞ ಸ್ಥಳಕ್ಕೆ ಬಂದು ಪರಿಶೀಲಿಸಿದಾಗ ಹಾವು ಚಾಕು ನುಂಗಿದ್ದು ಅದರ ಎದೆ ಭಾಗದಲ್ಲಿ ಸಿಲುಕಿದ್ದು ಕಂಡು ಬಂದಿತು. ಚಾಕು ಹೊರ ತೆಗೆಯದಿದ್ರೆ ಹಾವು ಸಾಯುತ್ತೆ ಎಂದು ನಿರ್ಧರಿಸಿದ ಪವನ್ ಹಾವು ಹಿಡಿದು ಚಿಕಿತ್ಸೆಗೆ ಕೊಂಡೊಯ್ದರು. ಪಶು ಆಸ್ಪತ್ರೆಯ ಸಹಾಯಕ ಅದ್ವೈತ ಭಟ್ ಅವರು ಮನೆಗೆ ತೆರಳಿ ಚಿಕಿತ್ಸೆ ಒದಗಿಸಿದ ಉರಗ ತಜ್ಞ. ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಪ್ರಯತ್ನದ ಬಳಿಕ ಹಾವಿನ ಹೊಟ್ಟೆಯಿಂದ ಚಾಕುವನ್ನು ಹೊರಗೆಳೆಯಲು ಯಶಸ್ವಿಪಟ್ಟರು. ಹಾವಿಗೆ ಚಿಕಿತ್ಸೆ ನೀಡಿದ ಬಳಿಕ ಸುರಕ್ಷಿತ ಸ್ಥಳದಲ್ಲಿ ಹಾವನ್ನು ಕಾಡಿಗೆ ಬಿಟ್ಟ ಉರಗ ತಜ್ಞ ಪವನ್.
ಚೂರು ಕೆಳಗೆ ಮಾಡಿ. ಫೋನ್ ಕೆಳಗೆ ಮಾಡಿ, ಫೋನ್ ಕೆಳಗೆ ಮಾಡಿ, ಫುಲ್ ಕೆಳಗೆ ಮಾಡಿ, ಫುಲ್ ಕೆಳಗೆ ಮಾಡಿ, ಹ್ಞೂ, ಕೆಳಗೆ ಮಾಡಿ, ಕೆಳಗೆ ಮಾಡಿ.
ಹಾಂ. ಕೆಳಗೆ, ಹಾಂ. ಹಾಂ. ಒಂದು ನಿಮಿಷ.
ನಿಮಿಷ.
ಹಾಂ, ಬಂತು ಬಂತು ಬಂತು.
ಹ್ಞೂ ಹ್ಞೂ ತೋರಿಸು.
ಹ್ಞೂ ಹ್ಞೂ.
ಫೋಟೋ ತೆಗೀತಾ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.